ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಶುಕನಿಗೆ ಗೃಹಸ್ಥ ಧರ್ಮಗಳನ್ನು ತಿಳಿಸಿದುದು ಎಂಬ ಇನ್ನೂರ ನಲವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಕುಮಾರ, ದ್ವಿಜನು ಆಯಸ್ಸಿನ ಎರಡನೆಯ ಪಾದದಲ್ಲಿ ಆ ಗೃಹಸ್ಥ ಧರ್ಮಗಳಿಗೆ ಅನುಸಾರವಾದ ಸದ್ವ್ರತಗಳನ್ನು, ಅಗ್ನಿಹೋತ್ರ ಕಾರ್ಯಗಳನ್ನು ತನ್ನ ಸಹಧರ್ಮಚಾರಿಣಿಯಾದ ಗೃಹಿಣಿಯೊಡನೆ ನಡೆಸುತ್ತಾ ಕುಟುಂಬಿಯಾಗಿ ಗೃಹದಲ್ಲಿ ವಾಸ ಮಾಡಬೇಕು. ಗೃಹಸ್ಥನ ವೃತ್ತಿಯನ್ನು ವಿದ್ವಾಂಸರು ನಾಲ್ಕು ವಿಧವಾಗಿ ವಿಧಿಸಿರುವರು. ಮೂರು ಸಂವತ್ಸರಗಳವರೆಗೆ ಆಗುವಷ್ಟು ಧಾನ್ಯವನ್ನು ಕಣಜದಲ್ಲಿ ಸಂಗ್ರಹಿಸಿಟ್ಟುಕೊಳ್ಳುವುದೊಂದು, ಒಂದು ಸಂವತ್ಸರ ಕಾಲದ ಧಾನ್ಯವನ್ನು ಸಂಗ್ರಹಿಸಿಡುವುದು ಎರಡನೆಯದು, ಆಯಾ ದಿನಕ್ಕೆ ಸಾಕಾಗುವಷ್ಟು ಮಾತ್ರ ಧಾನ್ಯವನ್ನು ಇಟ್ಟುಕೊಳ್ಳುವುದು ಮೂರನೆಯದು, ಆಯಾ ಕಾಲಕ್ಕೆ ಮಾತ್ರ ಆಹಾರವನ್ನು ಒದಗಿಸಿಕೊಳ್ಳುವುದು ನಾಲ್ಕನೆಯದು. ಇವು ನಾಲ್ಕಕ್ಕೂ ಕ್ರಮವಾಗಿ ಕುಸೂಲ ಧಾನ್ಯ, ಕುಂಭಧಾನ್ಯ, ಅಶ್ವಸ್ಥನ, ಕಾಪೋತ ವೃತ್ತಿಗಳೆಂದು ಹೆಸರು. ಈ ಕಾಪೋತ ವೃತ್ತಿಯನ್ನೇ ಉಂಚ ವೃತ್ತಿಯೆಂದು ಹೇಳುವರು. ಈ ನಾಲ್ಕು ಬಗೆಯ ವೃತ್ತಿ ಭೇದಗಳಲ್ಲಿ ಮೊದಲನೆಯದಕ್ಕಿಂತ ಅದರ ಮುಂದಿನದು ಧರ್ಮದಲ್ಲಿ ಉತ್ತಮವೆನಿಸುವುದು. ಗೃಹಸ್ಥನು ಮೇಲೆ ಹೇಳಿದ ನಾಲ್ಕರಲ್ಲಿ ಮೊದಲನೆಯ ವೃತ್ತಿಯನ್ನು ಹಿಡಿದಾಗ ಅವನು ಯಜನ, ಯಾಜನ, ದಾನ, ಪ್ರತಿಗ್ರಹ, ಅಧ್ಯಯನ, ಅಧ್ಯಾಪನಗಳೆಂಬ ಷಟ್ಕರ್ಮಗಳನ್ನು ಆಚರಿಸಬಹುದು. ಎರಡನೆಯ ವೃತ್ತಿಯುಳ್ಳವನು ಯಜನ, ಅಧ್ಯಯನ, ದಾನಗಳೆಂಬಿ ಮೂರನ್ನೇ ಅನುಷ್ಠಿಸಬೇಕು. ಮೂರನೆಯ ವೃತ್ತಿಯುಳ್ಳವನಿಗೆ ದಾನ ದಾನಾಧ್ಯಯನಗಳೆರಡೇ ವಿಹಿತಗಳು. ನಾಲ್ಕನೆಯ ವೃತ್ತಿಯುಳ್ಳವನು ಅಧ್ಯಯನ ಒಂದರಲ್ಲಿಯೇ ಇರಬೇಕು. ಗೃಹಸ್ಥ ಧರ್ಮಗಳನ್ನೇ ಹಿರಿಯರು ಬಹಳ ಮೇಲಾದುವೆಂದು ಹೇಳುವರು. ಗೃಹಸ್ಥನು ತನಗಾಗಿ ಮಾತ್ರ ಅನ್ನವನ್ನು ಪಾಕ ಮಾಡಿಡಬಾರದು. ಯಜ್ಞಕ್ಕಾಗಿ ಹೊರತು ಪಶುಗಳನ್ನು ವಧಿಸಬಾರದು. ಮೇಕೆ ಮೊದಲಾದ ಜಂತುಗಳಾಗಲಿ ಸಸ್ಯವರ್ಗಗಳಾಗಲಿ ಛೇದನ ಮಂತ್ರಗಳಿಂದ ಸಂಸ್ಕಾರ ಹೊಂದಿದ ಮೇಲೆಯೇ ಛೇದನಾರ್ಹಗಳು ಎನಿಸುವವು. ಅವುಗಳನ್ನು ಆಹಾರಕ್ಕಾಗಲಿ ಕಟ್ಟಿಗೆಗಾಗಲಿ ವೃಥ ಕಡಿಯಬಾರದು. ಗೃಹಸ್ಥನು ಹಗಲಿನಲ್ಲಿಯೂ ಪೂರ್ವಾಪರ ರಾತ್ರಿಗಳಲ್ಲಿಯೂ ನಿದ್ರಿಸಬಾರದು. ಹಗಲು ರಾತ್ರಿಗಳ ಮುಖ್ಯ ಭೋಜನ ಕಾಲದಲ್ಲಿ ಹೊರತು ನಡುವೆ ಭುಜಿಸಬಾರದು. ಋತುಕಾಲದಲ್ಲಿ ಹೊರತು ಇತರ ಕಾಲದಲ್ಲಿ ಪತ್ನಿಯನ್ನು ರತಿಗಾಗಿ ನಿರ್ಬಂಧಿಸಬಾರದು. ತನ್ನ ಮನೆಗೆ ಬಂದ ಬ್ರಾಹ್ಮಣನು ಯಾವನು ಭುಜಿಸದೆ ಮತ್ತು ಸತ್ಕೃತನಾಗದೆ ಹೋಗಲು ಅವಕಾಶ ಕೊಡಬಾರದು. ಗೃಹಸ್ಥನು ಯಾವಾಗಲೂ ವೇದಾಧ್ಯಯನದಿಂದಲೂ ವ್ರತದಿಂದಲೂ ಶುದ್ಧರು, ಶಾಂತರು, ಸ್ವಕರ್ಮ ನಿರತರು, ತಪಸ್ವಿಗಳು ಆದ ಅತಿಥಿಗಳನ್ನು ಪೂಜಿಸುತ್ತಿರಬೇಕು. ಅಂತಹ ಅತಿಥಿಗಳ ಆರಾಧನಕ್ಕಾಗಿಯೇ ಹವ್ಯ ಕವ್ಯಗಳು ವಿಧಿಸಲ್ಪಟ್ಟಿವೆ. ಅಲ್ಲದೆ ಗೃಹಸ್ಥನು ಮಾಡಿದ ಪಾಕದಲ್ಲಿ ಶ್ರೋತ್ರಿಯರಿಗೆ ಹೇಗೋ ಹಾಗೆ ಚಂಡಾಲಾದಿಗಳಿಗೂ ಬೇರ್ಪಡಿಸಿಡಬೇಕಾದ ಭಾಗವುಂಟು. ಬರೀ ವೇಷಕ್ಕಾಗಿ ನಖ ಕೇಶಗಳನ್ನು ಬೆಳೆಸಿಕೊಂಡು ಬರುವವರು, ಕೇವಲ ಡಂಭಕ್ಕಾಗಿ ಯಾಗಾದಿ ಕರ್ಮಗಳನ್ನು ನಡೆಸತಕ್ಕವರು, ಶಾಸ್ತ್ರವಿಧಿಗೆ ಬದ್ಧರಾಗದೆ ಅಗ್ನಿಹೋತ್ರಾದಿ ಕಾರ್ಯಗಳನ್ನು ಬಿಟ್ಟ ಕರ್ಮ ಭ್ರಷ್ಟರು, ಗುರುವನ್ನು ಮೋಸ ಮಾಡಿದ ವಂಚಕರು, ಸ್ವಪಚರು ಮುಂತಾದವರಿಗೂ ಅಲ್ಪ ಪ್ರಾಣಿಗೂ ಅವನು ಕುಲಶೀಲಗಳನ್ನೇನೂ ನೋಡದೆ ತಾನು ಮಾಡಿಟ್ಟ ಪಾಕವನ್ನು ಹಂಚಿಕೊಡಬೇಕು. ಹಾಗೆಯೇ ಅವನು ಅಡಿಗೆ ಮಾಡಿಕೊಳ್ಳಬಾರದ ಸನ್ಯಾಸಿಗಳಿಗೂ ಬ್ರಹ್ಮಚಾರಿಗಳಿಗೂ ಅನ್ನವನ್ನಿಕ್ಕಬೇಕು. ಯಜ್ಞ ಶೇಷವನ್ನು ಅಮೃತವೆಂದು, ಭೃತ್ಯ ಶೇಷವನ್ನು ವಿಘಸವೆಂದು ಹೇಳುವರು. ಗೃಹಸ್ಥನು ಯಾವಾಗಲೂ ಆ ಅಮೃತವನ್ನು ವಿಘಸವನ್ನು ತಾನು ಭುಜಿಸಬೇಕು ಎಂದರೆ ಅವನು ಯಜ್ಞಾದಿಗಳಿಂದ ದೇವತೆಗಳನ್ನು ಆರಾಧಿಸಿ ಬಂಧುಗಳಿಗೂ ಭೃತ್ಯರಿಗೂ ಅನ್ನವನ್ನಿಕ್ಕಿ ತೃಪ್ತಿಗೊಳಿಸಿದ ಮೇಲೆ ತಾನು ಭುಜಿಸಬೇಕು. ಗೃಹಸ್ಥನು ಸ್ವಭಾರ್ಯೆಯಲ್ಲಿ ಮಾತ್ರ ಉಪಭೋಗಿಸಬೇಕು ಮತ್ತು ಮನಸ್ಸನ್ನು ಇಂದ್ರಿಯಗಳನ್ನು ಜಯಿಸಿ ಅಸೂಯಾರಹಿತನಾಗಿರಬೇಕು. ಗೃಹಸ್ಥನಾದವನು ಋತ್ವಿಕ್ಕುಗಳು, ಪುರೋಹಿತರು, ಆಚಾರ್ಯರು, ಸೋದರ ಮಾವನು, ಅತಿಥಿಗಳು, ಆಶ್ರಿತರು, ವೃದ್ಧರು, ಬಾಲರು, ರೋಗಿಗಳು, ವೈದ್ಯರು, ಜ್ಞಾತಿಗಳು, ಸಂಬಂಧಿಗಳು, ತಂದೆ ತಾಯಿಗಳು, ಸಹೋದರ ಸಹೋದರಿಯರು, ಪಂಡಿತರು, ಹೆಂಡಿರು, ಮಕ್ಕಳು, ದಾಸ ದಾಸಿಯರು ಇವರಲ್ಲಿ ಎಂದಿಗೂ ಜಗಳ ಮಾಡಬಾರದು. ಅವರಲ್ಲಿ ತನಗುಂಟಾದ ಕೋಪವನ್ನು ಜಯಿಸಿದವನೇ ಸಕಲ ಲೋಕಗಳನ್ನು ಜಯಿಸಿದವನಾಗುವನು. ಅವರಲ್ಲಿ ಕಲಹವನ್ನು ಬಿಟ್ಟವನು ಸಕಲ ಪಾಪಗಳಿಂದ ಮುಕ್ತನಾಗುವನು. ಸತ್ಕೃತನಾದ ಆಚಾರ್ಯನು ಬ್ರಹ್ಮಲೋಕವನ್ನು ಹೊಂದಿಸಲು ಸಮರ್ಥನು. ಪೂಜಿತನಾದ ತಂದೆಯು ಪ್ರಾಜಾಪತ್ಯ ಲೋಕವನ್ನು ಹೊಂದಿಸಬಲ್ಲನು. ಹಾಗೆಯೇ ಗೃಹಸ್ಥನಿಂದ ಸತ್ಕಾರ ಹೊಂದಿ ಸಂತೋಷಗೊಂಡ ಅತಿಥಿಯು ಇಂದ್ರಲೋಕವನ್ನು, ಋತ್ವಿಕ್ಕು ದೇವಲೋಕವನ್ನು, ಸಹೋದರಿಯರು ಅಪ್ಸರಸಿಯರ ಲೋಕವನ್ನು, ಜ್ಞಾತಿಗಳು ವಿಶ್ವೇ ದೇವ ಲೋಕವನ್ನು, ಬಾಂಧವರು ದಿಕ್ಕುಗಳನ್ನು, ಸೋದರ ಮಾವಂದಿರು ಭೂಮಿಯನ್ನು ಹೊಂದಿಸಲು ಸಮರ್ಥರು. ವೃದ್ಧರು, ಬಾಲರು, ರೋಗಿಗಳು, ಅಬಲರು ಪೂಜೆಯಿಂದ ಸಂತುಷ್ಟರಾದರೆ ಆಕಾಶವನ್ನು ಹೊಂದಿಸಲು ಸಮರ್ಥರು. ಇವರೆಲ್ಲರೂ ಆಯಾ ಲೋಕಗಳಿಗೆ ಪ್ರಭುಗಳು. ಜ್ಯೇಷ್ಠ ಭ್ರಾತೃವು ಪಿತೃ ಸಮಾನನು. ಹೆಂಡತಿಯು ಮಕ್ಕಳು ತನ್ನ ಶರೀರ ಪ್ರಾಯರು. ದಾಸ ದಾಸಿ ವರ್ಗಗಳು ತನ್ನ ನೆಳಲಿಗೆ ಸಮಾನರು. ಹೆಣ್ಣು ಮಕ್ಕಳು ತನ್ನ ಕರುಣೆಗೆ ಮುಖ್ಯ ಪಾತ್ರರು. ಈ ಕಾರಣದಿಂದ ಗೃಹಸ್ಥನು ಸಹನಶೀಲನಾಗಿ ಸ್ವಧರ್ಮರತನಾಗಿದ್ದು ಮೇಲೆ ಹೇಳಿದವರಲ್ಲಿ ಯಾರಾದರೂ ಒಂದು ವೇಳೆ ತನ್ನನ್ನು ನಿಂದಿಸಿದರೂ ನಿರಾಕರಿಸಿದರೂ ಕೋಪಗೊಳ್ಳದಿರಬೇಕು. ಗೃಹಧರ್ಮಿಯು ಧನಕ್ಕಾಗಿ ಯಾವ ವೃತ್ತಿಯನ್ನಾದರೂ ಹಿಡಿಯಬಾರದು. ಗೃಹಸ್ಥ ವೃತ್ತಿಯಲ್ಲಿ ಮೂರು ವಿಧಗಳುಂಟು. ಇವುಗಳಲ್ಲಿ ಹಿಂದಿನದಕ್ಕಿಂತಲೂ ಮುಂದಿನದು ಮೇಲೆನಿಸಿದೆ. ಕುಂಭಧಾನ್ಯ ವೃತ್ತಿ, ಉಂಚಶೀಲ ವೃತ್ತಿ, ಕಾಪೋತ ವೃತ್ತಿ ಎಂಬಿ ಮೂರು ಬಗೆಯ ವೃತ್ತಿಗಳಿಂದ ಜೀವಿಸತಕ್ಕವರು ಎಲ್ಲಿರುವರೋ ಆ ರಾಜ್ಯಕ್ಕೆ ಮೇಲ್ಮೆಯುಂಟು. ನಾಲ್ಕು ಆಶ್ರಮಗಳಲ್ಲಿಯೂ ಹೀಗೆಯೇ ಹಿಂದಿನದಕ್ಕಿಂತಲೂ ಮುಂದಿನದು ಮೇಲೆನಿಸುವುದು. ಶ್ರೇಯಃಕಾಂಕ್ಷಿಗಳು ಈ ಆಶ್ರಮ ಧರ್ಮಗಳನ್ನೆಲ್ಲ ತಪ್ಪದೇ ನಡೆಸಬೇಕು. ಗೃಹಸ್ಥ ಧರ್ಮವನ್ನು ಅಕ್ಕರೆಯಿಂದ ನಡೆಸತಕ್ಕವನ ಹಿಂದು ಮುಂದಿನ ಹತ್ತು ತಲೆಯವರು ಉದ್ಧತರಾಗುವರು.
ಅಂತಹ ಗೃಹಸ್ಥನು ದೊಡ್ಡ ರಾಜಾಧಿರಾಜರು ಚಕ್ರವರ್ತಿಗಳು ಅನುಭವಿಸಬೇಕಾದ ಲೋಕವನ್ನು ಹೊಂದುವನು. ಜಿತೇಂದ್ರಿಯರಾದ ಮುನಿಗಳಿಗಾದರೂ ಆ ಲೋಕಗಳೇ ವಿಧಿಸಲ್ಪಟ್ಟಿವೆ. ಉದಾರ ಮನಸ್ಸುಳ್ಳ ಗೃಹಸ್ಥರಿಗೆ ಸ್ವರ್ಗ ಲೋಕವು ಲಭ್ಯವು. ಅಲ್ಲಿ ಕಾಮಗಮನವುಳ್ಳ ವಿಮಾನಗಳುಂಟು. ವೇದಗಳಲ್ಲಿ ವರ್ಣಿಸಲ್ಪಟ್ಟ ರಮಣೀಯವಾದ ಸ್ವರ್ಗವೇ ಅದು. ಗೃಹಸ್ಥರಿಗೆ ಅದೊಂದು ದೊಡ್ಡ ಸಮ್ಮಾನವು. ಗೃಹಸ್ಥನಿಗೆ ಬ್ರಹ್ಮನು ಸ್ವರ್ಗವನ್ನು ನಿರ್ಣಯಿಸಿರುವುದರಿಂದ ಪುರುಷನು ಆ ಈ ಎರಡನೆಯ ಆಶ್ರಮದಿಂದ ಸ್ವರ್ಗದಲ್ಲಿ ಗೌರವಿಸಲ್ಪಡುವನು, ಸರ್ವ ಸೌಖ್ಯವನ್ನು ಅನುಭವಿಸುವನು. ಈ ಗೃಹಸ್ಥಾಶ್ರಮವನ್ನು ಮುಗಿಸಿದ ಮೇಲೆ ಪುತ್ರ ಮಿತ್ರಾದಿ ಸಂಘಗಳನ್ನೆಲ್ಲ ತೊರೆದು ಶರೀರ ದಂಡನೆಯನ್ನು ಮಾಡತಕ್ಕ ವಾನಪ್ರಸ್ಥ ಧರ್ಮವುಂಟು. ಅದು ಗೃಹಸ್ಥ ವೃತ್ತಿಗಿಂತಲೂ ಮೇಲೆನಿಸಿದುದು. ಇದು ಇನ್ನೂರ ನಲವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.